ಆಕಾಶದಲ್ಲಿರೋ ಎಲ್ಲ ನಕ್ಷತ್ರಗಳನ್ನ ಕಿತ್ಕೊಂಬಂದು ರೂಮಲ್ಲಿ ಇಟ್ಬಿಟ್ಟು ಈ ಕುಯ್ಯ ಪಯ್ಯ ಅನ್ನೋ ಎಳೆಯ ಮಕ್ಳಿಗೆ,
ಇಟ್ಬಿಟ್ಟು ಕಳ್ಳನ್ ಮಕ್ಳಿಗ,
ನನ್ನಂತ ಒಳ್ಳೆ ಮಕ್ಳಿಗೆ ನೋಡ, ಅವ್ರಿಗೆ ಚೀಪ್ ಅಂಡ್ ಬೆಸ್ಟಲ್ಲಿ ಸೇಲ್ ಮಾಡಿಬಿಟ್ರೆ ಒಳ್ಳೆ ಪ್ರಾಫಿಟ್ ಕಣ. Without investment only profit.
ಏನ್ ಐಡಿಯಾ ಅಮ್ಮ, ಸೂಪರ್.
ಮನೋಜ್, ನಡೀರಿ ನೀವು ರೂಮ್ಗೆ.
ಸಾಹೇಬ್ರೆ.
ನಾನು ಚೋಚೋ ಮನೋಜ್ ಓ ಹೆಂಗೆ ಆಯ್ ಊತ ಕುದಿ ಊತ ಊತ
ಏ ಬನ್ರಿ ನೀವು, ನಡೀರಿ.
ಊತ. ಏ ಎಲ್ಲಿ ನಾವು ಬರಲ್ಲ, ಇಲ್ಲೇ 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 ಕೂತ್ಕೊಂಡ್ಬಿಡ್ತೀನಿ. ಊತ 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 ಕುದಿ.